ಹೆಸರು ವಿನಯ್ ಅಂತೇಳಿ. ಸೊ ತಾವು ಬಂದಿರೋದು ದಕ್ಷಿಣ ಭಾರತದ ಕುಂಭಮೇಳ, ಕೊಪ್ಪಳ ಗವಿಮಠ ಅಂತೇಳಿ. ಇದನ್ನ ದಕ್ಷಿಣ ಭಾರತದ ಕುಂಭಮೇಳ ಅಂತ ಕರೀತಾರೆ. ಇದಕ್ಕೆ ದಕ್ಷಿಣ ಭಾರತ ಕುಂಭಮೇಳ ಅಂತ ಕರೆಯೋಕೆ ಏನ್ ರೀಸನ್ ಅಂದ್ರೆ, ಜಾತ್ರಾ ದಿನ ಏಳರಿಂದ ಎಂಟು ಲಕ್ಷ ಜನ ಸೇರ್ತಾರೆ ಅರೌಂಡ್. ಸೊ ಈ ಮಠಕ್ಕೆ ಬಂದು ಎಂಟುನೂರು ವರ್ಷ ಇತಿಹಾಸ ಇದೆ. ಸೊ ಒಂದು ವ್ಯೂ ಕಾಣುತ್ತೆ ನಮ್ಗೆ ಕಂಪ್ಲೀಟ್ ಆಗಿ ಮಠದ ಒಂದು ಇಲ್ಲಿ ಟಾಪ್ ವ್ಯೂ ಕಾಣುತ್ತೆ.
ಇದು ಕೆಳಗಡೆ ಗುಹೆ ಇರೋದು.
ಹಾ, ಅಂದ್ರೆ ಇದೆಲ್ಲ ಜಸ್ಟ್ ಹಂಗೆ ಫಸ್ಟ್ ರೀಸೆಂಟ್ ಆಗಿ ಕನ್ಸ್ಟ್ರಕ್ಟ್ ಆಗ್ತಿರೋದು. ನಮ್ಗೆ ಒಂದೊಂದು ಚಿಕ್ಕದಾಗಿ ತೇರ್ ಕಾಣುತ್ತೆ, ಅದನ್ನ ಹರಕೆ ತೇರ್ ಅಂತ ಕರೀತಾರೆ. ಅಂದ್ರೆ ಅಮಾವಾಸ್ಯೆ ದಿನ ಭಕ್ತಾದಿಗಳೇನು ಗದ್ದುಗೆ ಅನ್ಕೊಂಡಿರ್ತಾರೆ, ಅದು ನೆರವೇರಿ ನೆರವೇರ್ತದಲ್ಲ, ಅದನ್ನ ತೇರ್ನ ಹೇಳಿಸ್ತಾರೆ. ಸೊ ಅದು ಅಮಾವಾಸ್ಯೆ ದಿನ ಕಾಮನ್ ಆಗಿ ತೇರ್ ಎಳೀತಾರೆ ಅದನ್ನ.
ಒಟ್ಟು ಎಷ್ಟು ದಿವಸ ನಡೆಯೋದು ಜಾತ್ರಾ ಮಹೋತ್ಸವ?
ಜಾತ್ರಾ ಮಹೋತ್ಸವ ಕಂಪ್ಲೀಟ್ ಆಗಿ ಹೇಳೋದಾದ್ರೆ ಹದಿನೈದರಿಂದ ಇಪ್ಪತ್ತು ದಿನ ನಡೆಯುತ್ತೆ ಸರ್.
ಹೋ,
ಫಂಕ್ಷನ್ಸ್ಗಳು ಬಂದು ಒಂದರಿಂದ ಏಳರವರೆಗೆ ಕಂಟಿನ್ಯೂ ಫಂಕ್ಷನ್ಸ್ಗಳಿರುತ್ತೆ. ಸೊ ಈಗ ನಾಳೆ ಬಂದು ತೆಪ್ಪೋತ್ಸವ, ನಾಡ್ದ ಇಲ್ಲೇನ್ ದೇವಿ ನೋಡಿದ್ವಲ್ಲ, ಈಗ ದರ್ಶನ ತಗೊಂಡಲ್ಲ, ಅವ್ರಿಗೆ ಉಡಿ ತುಂಬ್ತಾರೆ ದೇವಿಗೆ, ದೇವರಿಗೆ ಉಡಿ ತುಂಬತಕ್ಕಂಥದ್ದು. ನಾಡ್ದ ಮೂರನೇ ತಾರೀಕು, ಆ ಓಕೆ ಮೂರನೇ ತಾರೀಕು ಮೂರ್ತಿ ಪೂಜೆ, ಮೂರ್ತಿದು ಊರಲ್ಲಿ ಮೂರ್ತಿ ಎಲ್ಲ ಇದು ಸರೌಂಡಿಂಗ್ ಊರಲ್ಲೆಲ್ಲ ಸುತ್ತಾಡ್ಕೊಂಡ್ ಬರ್ತಾರೆ ಮೂರ್ತಿ ತಗೊಂಡೋಗಿ. ನಾಲ್ಕು ದಿನ ಚಿಕ್ಕದಾಗಿ ಲಘು ರಥೋತ್ಸವ, ಉಚ್ಚಯ ಅಂತ ಹೇಳಿ ಕರೀತಾರೆ. ಐದನೇ ದಿನ ತೇರು. ನಮ್ಗೆಲ್ಲ ಒಂದು ಚಿಕ್ಕದಾಗಿ ಕ್ಯಾಪ್ ರೀತಿ ಕಾಣುತ್ತೆ. ಅಂದ್ರೆ ಈ ಪ್ರದೇಶ ಬಂದು ಅಶೋಕನ ಅಶೋಕನ ಸಮಯದಲ್ಲಿ ಆಡಳಿತದಲ್ಲಿ ಇತ್ತು ಅನ್ನೋಕೆ ಅಲ್ಲೊಂದು ಶಾಸನ ಸಿಗುತ್ತೆ ತಮ್ಗೆ.
ಹೌದಾ?
ಹಾ, ಅದನ್ನ ಮಂಕಿ ಕ್ಯಾಪ್ ಅಂತ ಕರೀತಾರೆ.
ಹಾ
ಅದು ಶೇಪ್ ಬಂದು ಮಂಕಿ ಕ್ಯಾಪ್ ಶೇಪ್ ಅಲ್ಲಿ ಇರೋದಕ್ಕೆ ಮಂಕಿ ಕ್ಯಾಪ್ ಅಂತ ಕರೀತಾರೆ ನಾವೆಲ್ಲ ಕ್ಯಾಶುವಲಿ.
ಹಾ,
ಅಲ್ಲೊಂದು ತಮ್ಗೆ ಶಾಸನ ಕಂಡು ಬರುತ್ತೆ ಅಶೋಕ ಅವ್ರದ್ದು.
ಏನಿದೆ ಶಾಸನದಲ್ಲಿ?
ಆ ಅಂದ್ರೆ ಈ ಆಡಳಿತ, ಈ ಪ್ರದೇಶಗಳು ಬಂದು ಅಶೋಕ ಅವರ ಆಡಳಿತದಲ್ಲಿ ಇತ್ತು ಅನ್ನೋಕೆ ಒಂದು ಶಾಸನವಾಗಿದೆ.
ಈಗಿರೋ ಸ್ವಾಮೀಜಿ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಹಾ, ಈಗಿನ ಸ್ವಾಮೀಜಿಗಳು ಬಂದು ಆ, ಮೂಲತಃ ಗುಲ್ಬರ್ಗದ ಹಾಗರಗುಂಡಿಗೆಯವರು. ಸೊ ಅವರು ಇಲ್ಲಿ ಸ್ಟಡೀಸ್ ಅಂತ ಹೇಳಿ ಬಂದು, ಸೊ ಅಜ್ಜಾರ್ ಅವ್ರನ್ನ ಅವ್ರನ್ನ ಮಠಾಧಿಪತಿಗಳಂತ ಇದು ಮಾಡಿ ಅವ್ರನ್ನೆಲ್ಲ ಅವ್ರಿಗೆಲ್ಲ ಒಂದು ಪ್ರಿಪೇ ಒಂದು ಸ್ವಾಮೀಜಿಗಳಾಕೆಲ್ಲ ಇದು ಮಾಡಿ, ಅಂದ್ರೆ ಅವರು ಥಿಂಕಿಂಗ್ ಥಾಟ್ಸ್ ಎಲ್ಲ ದೊಡ್ಡದಾಗಿದೆ. ಅಂದ್ರೆ ಎಲ್ಲ ಮಟ್ ಎಲ್ಲಾರು ಭಕ್ತರಿಗೆಲ್ಲ ಒಳ್ಳೇದ ಒಳ್ಳೇದಾಗ್ಬೇಕು, ಎಲ್ಲ ಬಡ ಮಕ್ಳೆಲ್ಲ ಮುನ್ ಜೀವನದಲ್ಲಿ ಮುಂದೆ ಬರ್ಲಿ ಅಂತೇಳಿ.
ಅವ್ರ ಸ್ಪೀಚ್ಗೆ ತುಂಬಾ ಜನ ಇದು ಮಾಡ್ತಾರೆ.
ಹೌದೌದು ಹೌದು ಸರ್. ಯಾಕಂದ್ರೆ ಅವರು ಎಲ್ಲ ಹತ್ತಿರದಿಂದ ಎಲ್ಲ ಬಡ ಮಕ್ ಬಡವರನ್ನೆಲ್ಲ ಯಾರೇ ಬರ್ಲಿ ಅವ್ರನ್ನ ದೂರ ಇಡೋದು ಆ ಟೈಪ್ ಇಲ್ಲ, ಎಲ್ಲ ಹತ್ತಿರ ಕರ್ಕೊಂಡು ಮಾತಾಡ್ಸಿ ಅವ್ರ ಸಮಸ್ಯೆಗಳಿಂದ ಕೇಳಿ ಕ್ಲಿಯರ್ ಮಾಡ್ತಾರಲ್ಲ, ಅದೊಂಥರ ಅವ್ರಿಗೆ ಒಂದು ಅಟ್ಯಾಚ್ಮೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಅಜ್ಜ ಅವ್ರಿಗೆ ಭಕ್ತರಿಗೆ ಒಂದು ಕ್ಲೋಸ್ ಅಟ್ಯಾಚ್ಮೆಂಟ್ ಇದೆ.
ಹ್ಮ್
ಸೊ ಎಲ್ಲರೂ ಯಾವ ಎಷ್ಟೊತ್ತಿಗೆ ಬಂದ್ರು ಅವರು ದರ್ಶನ ಕೊಟ್ಟು ಅವರು ಕೇಳ್ತಕ್ಕಂಥ ಮೊದಲನೇದು ಪ್ರಸಾದ ಮಾಡಿದ್ದೀರಾ ಫಸ್ಟ್ ಭಕ್ತರಿಗೆ ಅದೇ ಕ್ವಶನ್ಗೆ ಅವ್ರು ಅದನ್ನೇ ಕೇಳ್ತಾರೆ, ಪ್ರಸಾದ ಆಗಿದೆ ಇಲ್ಲ, ಪ್ರಸಾದ ಆಗಿಲ್ಲ ಫಸ್ಟ್ ಪ್ರಸಾದ ಮಾಡ್ಕೊಂಬನ್ನಿ, ಆಮೇಲೆ ನಾನು ದರ್ಶನ ಕೊಡ್ತೇನೆ.
ಹ್ಮ್
ಫಸ್ಟ್ ಪ್ರಸಾದ ಮಾಡ್ಬೇಕು ಬಂದವರೆಲ್ಲ, ಮೇನ್ ಫಸ್ಟ್ ಪ್ರಸಾದ ಆಗ್ಲಿ ಅನ್ನೋದು.
ಯಾರೇ ಬಂದ್ರು ಅದನ್ನ
ಯಾರೇ ಬರ್ಲಿ ಅವರು ಫಸ್ಟ್ ಪ್ರಸಾದ ಮಾಡಿದ್ದೀರಾ ಅಂತ ಕೇಳ್ತಾರೆ. ಪ್ರಸಾದ ಮಾಡ್ಕೊಂಬನ್ನಿ ಆರಾಮ್, ಫಸ್ಟ್ ಪ್ರಸಾದ ಮಾಡ್ಕೊಳ್ಳಿ, ದರ್ಶನ ತಗೊಳ್ಳಿ, ಆಮೇಲೆ ನಾನು ದರ್ಶನ ಕೊಡ್ತೇನೆ.
ಅವ್ರದ್ದು ಎಜುಕೇಶನ್ ಏನಾಗಿದೆ?
ಸ್ವಾಮಿ?
ಆ, ಸ್ವಾಮೀಜಿ ಅವ್ರದ್ದು ಎಮ್ ಎ ಆಗಿದೆ, ಇಂಗ್ಲೀಷ್ ಆ್ಯಂಡ್ ಸಂಸ್ಕೃತ ಅವೆರಡು.
ಹ್ಮ್ ಅದ್ಭುತವಾಗಿ ಭಾಷಣ ಮಾಡ್ತಾರೆ, ಸ್ಪೀಚ್ ಅವ್ರ ಮೋಟಿವೇಶನ್ ಮೋಟಿವೇಶನಲ್.
ಹೌದು ಸರ್, ಹೌದು. ಸ್ಪೀಚ್ ಮಾತ್ರ ಅದು ಬೇರೆ ಬೇರೆ ಇದನ್ನೇ ಇದೆ ಅವ್ರ ಸ್ಪೀಚಿಂಗಲ್ಲಿ.
ಯೂಶಲಿ ಇಲ್ಲಿ ಎಲ್ಲರನ್ನೂ ಭೇಟಿ ಮಾಡ್ತಾರೆ ಅನ್ಸುತ್ತಲ್ಲ ಅಜ್ಜ ಇಲ್ಲಿ?
ಹೌದು ಸರ್. ಈ ಎಲ್ಲ ಈ ಎಲ್ಲ ಈ ಪ್ರತಿಯೊಂದು ಬೆಳಿಗ್ಗೆಲ್ಲ ಅವ್ರಿಗೆ ಕೆಳಗಡೆ ವಾಕಿಂಗ್ ಬಂದಾಗ ಕಸ ಬಳಸೋದಾಯ್ತು, ಎಲ್ಲಿ ಏನಿದೆ ಎಲ್ಲ ಕ್ಲೀನಿಂಗ್. ಇದು ಒಂದು ಕಲ್ ಹಾ ಹೌದು, ಇಲ್ಲಿ ಕೂತಿರ್ತಾರೆ.
ಅಲ್ಲ, ಕೂತು.
ಇಲ್ಲಿ ಕೂತ್ಬಿಟ್ಟು ಯಾರು ಏನ್ ಸಮಸ್ಯೆಗಳಿದೆ ಅವ್ರಿಗೇನು ಸಜೆಷನ್ ಕೊಡ್ಬೋದು.
ಹ್ಮ್ ಹ್ಮ್
ಅಜ್ಜರಿಗೆ ಇಂಥದ್ರ ಬಗ್ಗೆ ಸೀಮಿತ ಅಂತಿಲ್ಲ, ಅವ್ರು ಏನೇ ಸಮಸ್ಯೆ ಇರಲಿ ಅದಕ್ಕೆ ಅವ್ರು ಅಜ್ಜರ ಕಡೆಯಿಂದ ಏನ್ ಏನಾಗುತ್ತೆ ಅದಕ್ಕೆ ಸಜೆಷನ್ ಕೊಡ್ತಾರೆ. ಕೆಲವೊಬ್ರು ಆಸ್ಪತ್ರೆ ಸಮಸ್ಯೆ ಹೆಲ್ತ್ ಇಶ್ಯೂ ಆಗಿ ಬರ್ತಾರೆ. ಸೊ ಅವ್ರಿಗೆ ಒಂದು ಇಲ್ಲಿ ನಮ್ಮಲ್ಲೇ ಫಸ್ಟ್ ಟ್ರೈ ಮಾಡ್ತಾರೆ, ಅದಕ್ಕೆ ಏನಿರುತ್ತೆ ಅವ್ರಿಗೆ ಸ ಉಚಿತವಾಗಿ ಆ ಒಂದು ಅದೇ ಹಾಂ ಸರ್, ಆಲ್ಮೋಸ್ಟ್ ಉಚಿತವಾಗಿ ಇರುತ್ತೆ.
ಉಚಿತ
ಟ್ಯಾಬ್ಲೆಟ್ಸಿಂದ ಅಷ್ಟು ತೊಗೊಳ್ತಾರೆ. ಸೊ ಅದನ್ನು ಫಸ್ಟ್ ಟ್ರೈ ಮಾಡ್ತಾರೆ. ಇದು ಅದ್ರ ಮೇಲೆ ಇತ್ತು ಅಂದ್ರೆ ಬೇರೆ ಕಡೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಬೇರೆ ಡಾಕ್ಟರ್ಸ್ ಎಲ್ಲ ಅಲ್ಲೆಲ್ಲ ಇದು ಮಾಡಿ ಅಲ್ಲಿಗೆಲ್ಲ ಕಳ್ಸಿಕೊಟ್ಟು, ಸೊ ಅವ್ರಿಗೆ ಒಟ್ಟು ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಡ್ತಾರೆ ಸರ್. ಯಾರೇ ಬಂದರೂ ಅವ್ರಿಗೆಲ್ಲ ಒಂದು ಚಿಕ್ಕ ಒಂದು ವ್ಯವಸ್ಥೆ ಆಗೇ ಇತ್ತಿರುತ್ತೆ, ಇಲ್ಲೇ ಕೊಡ್ತಾರೆ ಸರ್.
ಇಲ್ಲೇ ಎಲ್ಲರನ್ನು.
ಈಗ ಒಂದು ಐದೂವರೆ ಆರು ಗಂಟೆ ಮೇಲೆ ಬಂದು ಕೂಡ್ತಾರೆ. ಸೊ ಇವತ್ತು ಮೇ ಬಿ ಇವತ್ತು ಸರ್, ನಾಳೆ ಲಾಸ್ಟ್ ಆಗುತ್ತೆ. ನಾಳೆಯಿಂದ ಅಲ್ಲಿ ಮೇಲೆ ತೋರಿಸಿದ್ನಲ್ಲ ಅಲ್ಲೇ ಕೂಡ್ತಾರೆ ಕಂಟಿನ್ಯೂ. ಇದು ಅವ್ರ ಹಾವಿಗೆಗಳು ಬಂದವರೆಲ್ಲ ನಮಸ್ಕಾರ ಮಾಡ್ಕೊಳಕ್ಕದು. ಇದು ಬನ್ನಿ ಗಿಡ ಅಂತ ಹೇಳಿ, ಇದು ಬನ್ನಿ ಗಿಡ ಇರೋ ಕಾರಣಕ್ಕೆ ಬನ್ನಿ ಮಂಟಪ ಅಂತ ಕರೀತಾರೆ ಅಜ್ಜಾರ್ ಕೊಡತಕ್ಕಂಥ ಬನ್ನಿ. ಇವೆಲ್ಲ ನೋಡ್ಬೋದು, ಜಾತ್ರಾ ಪ್ರಿಪರೇಷನ್ ಎಲ್ಲ ನಡೀತಾ ಇದೆ ಈಗೆಲ್ಲ ಕಂಪ್ಲೀಟ್ ಆಗಿ.
ನೀವೆಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಾನು ಬಂದು ಟೂ ಇಯರ್ಸ್ ಆಯ್ತು ಸರ್.
ಒಂದು
ನೀವು ನೋಡು, ಇದು ದೇಣಿಗೆ ಕೌಂಟರ್ ಅಂತ ಹೇಳಿ. ಸೊ ಬಂದ ಭಕ್ತಾದಿಗಳು ಏನಾದ್ರು ತಾವು ಅವ್ರ ಹಣವನ್ನು ಸಲ್ಲಿಸ್ತಕ್ಕಂಥದ್ದು ಏನಾದ್ರು ಮಾಡೋದಿತ್ತಂದ್ರೆ ಇಲ್ಲಿ ಮಾಡ್ತಕ್ಕಂಥದ್ದು ದೇಣಿಗೆ ಸಲ್ಲಿಸೋದು. ಇವು ಅಜ್ಜಾರ್ ಪ್ರೆಸೆಂಟ್ ಪ್ರವಚನದ ಪುಸ್ತಕಗಳು.
ಓ, ಅವ್ರೇನು ಪ್ರವಚನ ಆಗಿದೆ ಅದನ್ನ.
ಆ ಪ್ರವಚನ ಆಗಿದೆ, ಅದನ್ನೇ ಒಂದು ಬಂದವರಿಗೆ ಅಟ್ಲೀಸ್ಟ್ ಅವರಲ್ಲಿ ಒಂದು ಬೇಡಿಕೆ ಇತ್ತು, ಅಜ್ಜಾರದ ಪ್ರವಚನಗಳು ಒಂದು ಚಿಕ್ಕ ಬುಕ್ ಸಿಗ್ಬೋದಾ ನಮಗೆ, ಬುಕ್ ಸಿಗ್ಬೋದಾ ಅಂತೇಳಿ. ಸೊ ಅವ್ರು ಬ್ಯಾಡಿಗೆ ಅಂತೇಳಿ ಒಂದು ಪ್ಲೇಸ್ ಹೋಗಿದ್ದಂತೆ, ಅದು ಹನ್ನೊಂದು ದಿನ ಪ್ರವಚನ ನಡೆದಿತ್ತು ಅಲ್ಲಿ.
ಹ್ಮ್
ಸೊ ಅಲ್ಲಿ ಪ್ರವಚನಗಳನ್ನೇ ಪುಸ್ತಕ ಕನ್ವರ್ಟ್ ಮಾಡಿದ್ದಾರೆ, ಬ್ಯಾಡಿಗೆ ಆಯ್ತು.
ಬ್ಯಾಡಗಿದು.
ಮೊನ್ನೆ ರೀಸೆಂಟ್ ಆಗಿ ಮಾಲಿಂಗ್ಪುರಕ್ಕೆ ಹೋಗಿದ್ರು, ಅಲ್ಲಿ ಅಪ್ಕಮಿಂಗ್ ರೆಡಿ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಅವು ಬರ್ತವೆ. ಸೊ ಇದು ಮಾಡೋದಿದ್ರೆ ಮಾಡ್ಬೋದು.
ದೇಣಿಗೆ ಯಾರಾದ್ರೂ ಮಾಡೋದಿದ್ರೆ ಮಾಡಿ.
ಇದು ಅಕ್ಷರ ಜೋಳಿಗೆ ಅಂತೇಳಿ ಮಾಡಿದ್ದಾರೆ ಅಜ್ಜರು.
ಹ್ಮ್
ಸೊ ಈಗಿನ ಹಾಸ್ಟೆಲ್ ಐದು ಸಾವಿರ ಮಕ್ಕಳು ಓದ್ತಿದಾರಲ್ಲ, ಅವ್ರಿಗೆ ಒಂದು ಹೆಲ್ಪ್ ಆಗಲಿ. ಭಕ್ತರಿಗೆ ಒಂದೇ ಅಮೌಂಟ್ ದೊಡ್ಡ ಅಮೌಂಟ್ ಕೊಡೋದಾದ್ರೆ ಎಲ್ಲರಿಗೂ ಆಗಲ್ಲ.
ಎಷ್ಟು ಬೇಕಾದ್ರೆ
ಚಿಕ್ಕದಾಗಿ ಇದು ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿ ಒಂದು ಚಿಕ್ಕದಾಗಿ ಒಂದು ನೂರು ರೂಪಾಯಿ ಕೊಟ್ಟರು ತಿಂಗ್ಳು ಮಂತ್ಲಿ ಆಟೋ ಪೇ ಆಗ್ತಾ ಹೋಗುತ್ತೆ. ಜಸ್ಟ್ ಇಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ನೀಡೋಣ ತಿಂಗಳಿಗೆ ನೂರು ರೂಪಾಯಿ ಹಣ, ತೀರಿಸೋಣ ಮಾನವ ಜನ್ಮದ ಋಣ ಅಂತೇಳಿ. ಸೊ ಚಿಕ್ಕದಾಗಿ ಒಂದು ಚಿಕ್ಕ ಅಮೌಂಟೇ ಎಲ್ಲರೂ ಸೇರಿ ಸೇರಿ ಹುಡುಗ್ರು ಎಜುಕೇಷನ್ಗಾಯ್ತು, ಮುಂದೆ ಅವರ ಜೀವನ ಜೀವನ ಕಟ್ಕೊಳ್ಳೋಕೆ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಕಾನ್ಸೆಪ್ಟ್ ಇದು. ಬನ್ನಿ ಹಾಗೆ ಬಂದು ನಾವು ಇದು ನೀವು ನೋಡ್ಬೋದು, ತೋಟ ಸ್ವಾಮಿ ಗುಡಿ ಅಂತ ಹೇಳಿ ಕರೀತಾರೆ. ಶಿವನ ದೇವಾಲಯನಾಗಿರ್ತದೆ. ಅಂದ್ರೆ ಪುರಾತನಾಗಿ ಮೊದಲಿನ ತೋಟ ಸ್ವಾಮಿ ಅಂತ ಹೇಳಿ ಹೆಸರು ಕರ್ಕೊಂಡ್ ಬಂದಿದ್ದಾರೆ. ಸೊ ಹಾಗಾಗಿ ಇದನ್ನ ತೋಟ ಸ್ವಾಮಿ ಟೆಂಪಲ್ ಅಂತಾನೆ ಕರೀತಾರೆ.
ಇದು ದೊಡ್ಡ ಸ್ವಾಮೀಜಿ ಮೇಲೆ.
ಹಾ, ಮೊದಲಿಂದ ಪುರಾತನವಾಗಿದೆ. ಸೊ ಹಾಗಾಗಿ ಹಂಗೆ ನಡ್ಕೊಂತ ಬಂತೆ. ನೀವು ಬೇರೆ ಕಡೆ ಹೋದಾಗೆಲ್ಲ ಕಾಯಿ ಹೊಡಿಯೋಕೆ ಆ ಥರ ಎಲ್ಲ ಬೇರೆ ಬೇರೆ ಎಲ್ ಬೇಕೆಲ್ಲ ಹೊಡಿತಾ ಇರ್ತಾರೆ. ಅದೆಲ್ಲ ಒಂದ್ ರೀತಿ ಇದು ಇರುತ್ತೆ. ಅದರ ಒಂದು ಸಿಸ್ಟಮೆಟಿಕ್ ನೀಟಾಗಿ ಕಾಯಿ ಹೊಡಿಯೋಕೆ ಇರ್ಲಿ ಮಾಡ್ಲಿ ಅಂತ ಹೇಳ್ಬಿಟ್ಟು ಕಾಯಿ ಹೊಡಿಯೋಕೆ ಒಂದು ಪ ನೀಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಸೊ ಎಲ್ಲಿ ಬೇಕೆಲ್ಲ ಹೊಡಿಬಾರ್ದು, ಒಂದು ನೀಟಾಗಿ ವ್ಯವಸ್ಥೆ ಇರಲಿ ಅಂತೇಳಿ.
ಹ್ಮ್ ಓಕೆ, ಕಾಯಿ ಹೊಡೆಯಕ್ಕೆ ಸಪ್ರೇಟ್.
ಸೊ ಕಾಯಿ ಹೊಡಿಯೋಕೆ ಸಪ್ರೇಟಾಗಿ ಸ್ಥಳ ಅವರು ಒಬ್ಬರ ವ್ಯವಸ್ಥೆ ಇದು ಮಾಡಿ, ಸೊ ಅವ್ರ ಕಾಯಿ ಹೊಡಿಯೋಕೆ ಅಂತ ವ್ಯವಸ್ಥೆ ಇದು ಮಾಡಿದ್ದಾರೆ.
ಇದು ಪೂರ್ತಿ ಕಾಯಿ ಹೊಡೆಯಕ್ಕೆ
ಹಾ, ಇದು ಎರಡು ಎರಡು ಕೌಂಟರ್ ಕಾಯಿ ಹೊಡಿಯೋಕೆ ಆಗಿರುತ್ತೆ ಕಂಪ್ಲೀಟ್ ಆಗಿ. ಅದಕ್ಕಂತಾನೆ ಒಂದು ಸಪ್ರೇಟ್ ಮಂಟಪ ಟೈಪ್ ಮಾಡಿ ವ್ಯವಸ್ಥೆ ಮಾಡಿದ್ದಾರೆ. ನೋಡ್ಬೋದು, ಇಲ್ಲೊಂದು ಕೌಂಟರ್ ಇಲ್ಲೊಂದು ಕೌಂಟರ್ ಇರುತ್ತೆ.
ಎರಡು ಪೂರ್ತಿ.
ಎರಡು ಕಂಪ್ಲೀಟ್ ಆಗಿ ಕಾಯಿ ಹೊಡಿಯೋಕಂತಾನೆ ಸ್ಪೇಸ್ ಸೀಮಿತ ಮಾಡಿದ್ದಾರೆ.
ಜಾತ್ರೆ ಟೈಮಲ್ಲಿ ಜಾಸ್ತಿ ಜನ ಇರ್ತಾರೆ ಅಂತ
ಜ ಹಾ ಹೌದು ಹೌದು, ಆ, ಅಸ್ತವ್ಯಸ್ತ ಆಗ್ಬಾರ್ದು. ಸೊ ಎರಡು ಕೌಂಟರ್ ಆಗಿ ಸೊ ಎಲ್ಲರೂ ಮೂವ್ ಅಪ್ ಆಗ್ತಾ ಇರಲಿ, ನಿಂತು ಸ್ಟ್ರಕ್ ಆಗ್ಬಾರ್ದು ಅನ್ನೋದೊಂದು ಇದು.
ಒಳ್ಳೆ ವ್ಯವಸ್ಥೆ.
ಹಾ ಸರ್, ನೀವೆಲ್ಲ ನೋಡೋದು ಎಲ್ಲ ಗ್ರೀನರಿ ಆಗಿದೆ, ಯಾವ ಗಿಡಗಳನ್ನು ಕಡ್ದಿಲ್ಲ. ಸೊ ಎಲ್ಲ ಇರೋದ್ರಲ್ಲೇ ಇದ್ ಇಲ್ಲಿ ನೋಡ್ಬೋದು. ತಮ್ಗೊಂದು ಚಿಕ್ಕದಾಗಿ ಎಕ್ಸಾಂಪಲ್, ಗಿಡ ಯಾವ್ದನ್ನು ಕಡಿಯಲ್ಲ ಕಡಿಯಕ್ ಹೋಗಿಲ್ಲ. ಸೊ ಗಿಡದಲ್ಲೇ ಸೊ ಹೆಂಗ್ ಕನ್ಸ್ಟ್ರಕ್ಟ್ ಮಾಡ್ಬೋದು ಗಿಡಗಳನ್ನ ಕಡಿಲಾರ್ದೆ ಅನ್ನೋಕೆ ಒಂದು ಚಿಕ್ಕ ಮಾದರಿ. ಸೊ ಎಲ್ಲ ಗಿಡ ಕಡ್ದು ಬಿಲ್ಡಿಂಗ್ ಕಟ್ತಾ ಹೋಗ್ತಾರೆ. ಸೊ ಹಾಗೆ ಬೇಡ, ಇರೋದ್ರಲ್ಲೇ ಒಂದು ಚಿಕ್ಕದಾಗಿ ನೋಡೋಣ, ಟ್ರೈ ಮಾಡೋಣ ಅನ್ನೋ ರೀತಿ ಒಂದು ರೀತಿ ಕಾನ್ಸೆಪ್ಟ್ ಇದು.
ನಡೀತದೆ ಕಾಂಪೌಂಡ್ ಬಿಲ್ಡಿಂಗ್ ತರ.
ಹಾ, ಇದು ಯುಟಿಲಿಟಿ ಸರ್, ವಾಶ್ರೂಮ್ ಅಂತಾನೆ ಇದು ವಾಶ್ರೂಮ್ ಇದು ಮಾಡಿದ್ದಾರೆ.
ಹಾ,
ನೀವು ಇದು ನೋಡ್ಬೋದು, ನಾ ರೆಗ್ಯುಲರ್ ನಿಮ್ಗೆ ಹೇಳಿದ್ನ ಆಲ್ರೆಡಿ ಪ್ರಸಾದದ ದಾಸೋಹ ಅಂತೇಳಿ ನಿತ್ಯ ದಾಸೋಹ ನಡೀತಾ ಇರುತ್ತೆ ಇಲ್ಲಿ. ಸೊ ಈಗ ಒಂದು ತಿಂಗಳ ಪ್ರತಿನಿತ್ಯ ಸರ್, ಪ್ರತಿನಿತ್ಯ ಇಪ್ಪತ್ನಾಲ್ಕು ತಾಸು ಪ್ರಸಾದ ತಾವು ಯಾವ ಎಲ್ಲ ಪ್ರಸಾದ ಕಂಪಲ್ಸರಿ ಪ್ರಸಾದ ತಗೊಂಡೇ ಹೋಗ್ತಾರೆ.
ಪ್ರತಿನಿತ್ಯ ಬಹುತೇಕ ಇಲ್ಲಿ ಬಂದವರು ಪ್ರಸಾದ ತಗೊಂಡೇ ಹೋಗ್ತಾರೆ.
ಯಾರನ್ನೂ ಹಂಗೆ ಹೋಗಿ ಬಿಡಲ್ಲ, ಎಲ್ಲರೂ ಪ್ರಸಾದ ತಗೊಂಡೇ ಹೋಗಿ ಅಂತಾನೆ ಹೇಳ್ತಾರೆ ಎಲ್ಲರೂ. ಅವರ ತಮ್ಮ ಆದಷ್ಟು ಬಂದು ಪ್ರಸಾದ ತಗೊಂಡೇ ಹೋಗ್ತಾರೆ ಇಲ್ಲಿ.
ಬಟ್ ಜಾತ್ರಾ ಮಹೋತ್ಸವದಲ್ಲಿ ಇರುವಂತ ಪ್ರಸಾದ ಬಾಕಿ ಟೈಮ್
ಹೌದೌದು ಹೌದು ಸರ್, ಹೌದು. ಅದೇ ಯಾಕಂದ್ರೆ ಇದು ನಮ್ಮ ಮಠದಲ್ಲಿ ಮಾಡ್ತಕ್ಕಂಥದ್ದು, ಅದು ಎಲ್ಲ ಭಕ್ತರಿಂದ ಕೂಡಿ ತಂದು ಪ್ರಸಾದ ಮಾಡಿಸ್ತಕ್ಕಂಥದ್ದು ಪ್ರಸಾದ ಆಗಿರುತ್ತೆ. ಇದೊಂದು ಬಿಲ್ಡಿಂಗ್ ನೋಡಿ, ದಾಸೋಹದ ಬಿಲ್ಡಿಂಗ್ ಆಗಿರುತ್ತೆ.
ಹೆಸರು
ಆ ದಾಸೋಹ ಅಂತಾನೆ ಕರಿತೇವೆ, ನಿತ್ಯ ದಾಸೋಹ ಅಂತಾನೆ ಕರಿತೇವೆ.
ಪ್ರತಿನಿತ್ಯ
ಪ್ರತಿನಿತ್ಯ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಇಂಟು ಸೆವೆನ್ ಪ್ರಸಾದ ಅವೈಲೇಬಲ್ ಇರುತ್ತೆ. ಬನ್ನಿ ಒಳಗಡೆ ನೋಡೋಣ. ಸೊ ಎಲ್ಲ ಪ್ರಸಾದ ಮಾಡಿ ಎಲ್ಲ ಕ್ಲಿಯರ್ ಆಗಿದೆ. ಸೊ ಕ್ಲೀನಿಂಗ್ ಮಾಡ್ಕೊಳ್ತಿದ್ದಾರೆ. ನೆಕ್ಸ್ಟ್ ಹಂಗೆ ಹಾ ಎಲ್ಲ ನೀಟ್ ಹಂಗೆ.
ತುಂಬಾ ನೀಟ್ನೆಸ್ ಆಗಿದೆ. ಈ ತರ ಬೆಂಚ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ.
ಹೌದು ಸರ್, ಎಲ್ಲ ಬೆಂಚ್ ವ್ಯವಸ್ಥೆ ಇದೆ, ಯಾರು ಕೆಳಗಡೆ ಕೂಡಬಾರ್ದು ಅಂತೇಳಿ ಒಂದು ಒಮ್ಮೆ around five hundred to seven hundred ಕೂಡ್ಬೋದು sir.
ಒಮ್ಮೆ ಎಷ್ಟು ಜನ ಕೂರ್ಬೋದು?
ಐನೂರಿಂದ ಏಳ್ನೂರು ಜನ, ಐನೂರು ಐನೂರಿಂದ ಏಳು ಜನ ಕೊಡ್ತಾರೆ.
ಐನೂರು ಜನ.
ಇವರು ಇಲ್ಲಿ ಅಡಿಗೆ ಮಾಡ್ತಕ್ಕಂಥ ಭಟ್ರು ಸರ್ ಇವರು.
ಬಹಳ ಜನ ಬರ್ತಾರೆ ಅನ್ಸುತ್ತೆ ಇಲ್ಲಿ.
Especially December month sir, tourism ಮಕ್ಕಳಿಗೆಲ್ಲ ವ್ಯವಸ್ಥೆ ಇರುತ್ತೆ. ಯಾರಿಗೂ ಬಂದವರು ರಿಟರ್ನ್ ಕಳ್ಸಂಗಿಲ್ಲ, ಅವ್ರಿಗೆ ಪ್ರಸಾದದ್ದಾಯ್ತು, ಸ್ಟೇ ವ್ಯವಸ್ಥೆ ಆಯ್ತು.
ಆಮೇಲೆ ನಾ ಕೇಳ್ಪಟ್ಟೆ ಇಲ್ಲಿ
ಹಾ ಸರ್, ಹಾ ಹೋಗೋಣ ಹೋಗೋಣ.
ಬಟ್ ಸೇವೆಗೆ ಅಂತ ಬಂದು ಸ್ಟೂಡೆಂಟ್ಸು ಸ್ವಯಂ ಪ್ರೇರಿತವಾಗಿ ಇಲ್ಲಿ ಬಳಸಿ ಹೋಗ್ತಾರೆ.
ಹೌದು ಹೌದು ಹೌದು, ಸ್ವಯಂ ಪ್ರೇರಿತವಾಗಿ ಎಲ್ಲ ಯಾರೇ ಇರಲಿ, ಅವ್ರು ಬಡವರು ಶ್ರೀಮಂತರು ಯಾರು ಇಲ್ಲ, ಎಲ್ಲರೂ ಬಂದು ಸೇವೆ ಮಾಡ್ತಾರೆ. ತಮ್ಗೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಸೇವೆ ಮಾಡ್ಬಿಟ್ಟು ಕೌಂಟ್ರಲ್ಲಿ ಪ್ರಸಾದ ನೀಡ್ತಕ್ಕಂಥದ್ದು, ಇಲ್ಲಿ ಕ್ಲೀನಿಂಗ್ ಮಾಡ್ತಕ್ಕಂಥದ್ದು ಎಲ್ಲ ತಮ್ಗೆ ಏನಾಗುತ್ತೆ ಅದನ್ನ ಸೇವೆ ಮಾಡ್ತಾ ಹೋಗ್ತಾ ಇರ್ತಾರೆ. ಪ್ರಸಾದದ ಒಂದು ವ್ಯವಸ್ಥೆ ಆಗಿದೆ ಚಿಕ್ಕದಾಗಿ ಒಂದು, ಎಲ್ಲ ಬಂದವರು ಪ್ರಸಾದ.
ಇದು ಸ್ವೀಟು
ಹಾ ಮಾದ್ಲಿ ಅಂತ ಹೇಳಿ ಇದು ಮಾಡ್ತಾರೆ. ಸೊ ಇದು ಅಲ್ಲಿ ಕ್ವಿಂಟಲ್ ಗಟ್ಟಲೆ ಇರುತ್ತೆ ತಮ್ಗೆ, ನೀವು ಪ್ರಸಾದಕ್ಕೆಲ್ಲ ರೆಡಿ ಇರುತ್ತೆ. ಅನ್ನ ಸಾಂಬಾರು, ಅನ್ನ ಸಾಂಬಾರು ಚಟ್ನಿ ಇದೆಲ್ಲ ಬೇಸಿಕ್ ಆಗಿ ಇದ್ದೇ ಇರುತ್ತೆ ಪ್ರಸಾದಕ್ಕೆ, ರೆಗ್ಯುಲರ್ ಆಗಿ ಇದ್ದೇ ಇರುತ್ತೆ. ಮಾದ್ಲಿ ಒಂದೇ ಈ ಸ- ಜಾತ್ರೆ ಅಂತ ಹೇಳಿ ಸ್ವಲ್ಪ ಸ್ಪೆಷಲ್ ಆಗಿದೆ. ಇದ್ರ ಬದಲು ಗೋಧಿ ಹುಗ್ಗಿ ಪಾಯಸ ಇರುತ್ತೆ ಯಾವಾಗ್ಲೂ. ಸೊ ಪ್ರತಿನಿತ್ಯ
ಹೆಂಗಿದೆ ಪ್ರಸಾದ?
ಎಲ್ಲ ಸೇವೆ, ಎಲ್ಲ ಭಕ್ತಾದಿಗಳು ಸೇವೆ ಮಾಡುದ, ಬೇರೆ ಕಡೆ ಎಲ್ಲ ಸೇವೆ ಮಾಡ್ಕೊಂಡ್ ಬಂದು ಪ್ರಸಾದ ತಗೊಂಡು ರಿಟರ್ನ್ ಆಗ್ತಾರೆ. ದಾಸೋಹ ನೋಡೋಣ, ದಾಸೋಹ ಕುಕ್ ಮಾಡತಕ್ಕಂಥದ್ದು ನೋಡ್ಬೋದು. ಇಲ್ಲೇನ್ ಪ್ರಸಾದ ಆಗಿ ಬರ್ತಾ ಇರಲ್ಲ, ಪ್ರಸಾದ ಮಾಡ್ಕೊಂಡ್ ಬಂದವರು ತೊಳಿಯಕ್ಕೆ ಒಂದು ಸಿಸ್ಟಮ್ ವ್ಯವಸ್ಥೆ ಇದೆ. ಒಂದ್ ಸೈಡ್ ತೊಳಿಯಕ್ಕಂತಾನೆ ಒಂದ್ ಸೈಡ್ ವ್ಯವಸ್ಥೆ ಇದೆ, ಕುಡಿಯೋಕಂತ ಒಂದ್ ಸೈಡ್ ವ್ಯವಸ್ಥೆ ಇದೆ, ವ್ಯವಸ್ಥೆ ಮಾಡಿದ್ದಾರೆ. ಬನ್ನಿ ಇದು ಮಾಡಿ. ಸೊ ಯಾವಾಗ್ಲೂ ರೈಸ್ ಇದ್ದೇ ಇರುತ್ತೆ, ರೆಡಿ ಇದ್ದೇ ಇರುತ್ತೆ ಯಾವಾಗ್ಲೂ ಮಾರ್ಲಿ ರೈಸ್. ಹೀಗೆ ಬನ್ನಿ. ಸೊ ಸ್ಟೀಮ್ ಇದಾವೆ, ಸೊ ಸ್ಟೀಮಲ್ಲಿ ಅಡಿಗೆ ಆಗುತ್ತೆ. ಸೊ ಏನು ಒಂದು ಹದಿನೈದು ನಿಮಿಷದಲ್ಲಿ ಅಡಿಗೆ ಅನ್ನ ಅನ್ನ ಆಗ್ಬಿಡುತ್ತೆ. ಸಾರು ಆಲ್ರೆಡಿ ಪ್ರಿಪೇರ್ ಇರುತ್ತೆ, ಅನ್ನ ಆಯ್ತು, ಇಡ್ಲಿ ಆಯ್ತು,
ಯಾರಿಗೂ ಕೂಡ ಪ್ರಸಾದ ಖಾಲಿ ಆಯ್ತು ಅಂತ ಹೇಳಂಗೇ ಇಲ್ಲ.
ಪ್ರಸಾದಕ್ಕೆ ಖಾಲಿ ಆಯ್ತು ಹೇಳಂಗಿಲ್ಲ, ಮಾಡಿಸಿ ಪ್ರಸಾದ ಮಾಡಿಸೇ ಕಳ್ಸೋದು ಎಷ್ಟೊತ್ತಿದ್ರು. ಇವರೆಲ್ಲ ಸೇವಕರು, ಬಟ್ಟೆ ಏನು ಇದು ಮಾಡಿ ಅಡಿಗೆ ಮಾಡ್ತಕ್ಕಂಥ ಸೇವೆ ಮಾಡ್ತಾರೆ. ಮನೆಯಾಗೆ ನೋಡೋಣ, ಎಲ್ಲ ಅಕ್ಕಿ ಎಲ್ಲ ರೆಡಿ ಇರುತ್ತೆ, ತಗೊಳ್ಳೋದು ಹಾಕೋದು ರೆಡಿ ಮಾಡೋದು ಅಷ್ಟೇ. ನೋಡ್ಬೋದು ಎಲ್ಲ ಎಲ್ಲ ರೆಡಿ ಇರುತ್ತೆ, ಕ್ವಿಂಟಲ್ ಪ್ಯಾಕೆಟ್ ಎಲ್ಲ ತಂದಿರ್ತಾರೆ, ತಗೊಳ್ಳೋದು ಹಾಕೋದು ರೆಡಿ ಮಾಡೋದು. ಒಂದು ಹತ್ತು ಹತ್ತು ನಿಮಿಷದಲ್ಲಿ ರೆಡಿ ಮಾಡೋದು, ಪ್ರಸಾದ ಮಾಡಿಸೋದು ಅಷ್ಟೇ ಅವರಿಗೆ.
ತುಂಬಾ ನೀಟ್ನೆಸ್ ಕೂಡ ಮೇಂಟೈನ್ ಮಾಡ್ತಾರೆ.
ಹೌದು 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 ಸರ್, ಅಜ್ಜಾರ್ ನೀಟ್ನೆಸ್ಗೆ ಬಹಳ ಪ್ರಿಫರೆನ್ಸ್ ಕೊಟ್ ಕೊಟ್ಟಿದ್ದಾರೆ. ಅವೆಲ್ಲ ನೋಡ್ಬೋದು ಮಠದ ಎಲ್ಲ ಆವರಣದಲ್ಲಿ ಎಷ್ಟಾಗುತ್ತೆ ಅಷ್ಟೆಲ್ಲ ನೀಟಾಗಿ ನೀಟಾಗಿ ಟ್ರೈ ಮಾಡಿದ್ದಾರೆ. ದಿನಕ್ಕೆ ಎರಡು ಸಾರಿ ಕ್ಲೀನಿಂಗ್ ಮಾಡ್ತಾರೆ ವರ್ಕರ್ಸ್ ಕಡೆಯಿಂದ. ಭಕ್ತರಾದ್ರೂ ನೀಟ್ನೆಸ್ ಮೇಂಟೈನ್ ಮಾಡ್ತಾರೆ. ಹೊರಗಡೆ ಎಲ್ಲ ಪಾನ್ ಪರಾಗ ಉಗುಳೋದು ಆ ಟೈಪ್ ಮಾಡ್ತಾರೆ, ಇಲ್ಲಿ ಯಾರು ಆ ಟೈಪ್ ಮಾಡಂಗಿಲ್ಲ. ಎಲ್ಲ ಹೇಳ್ತಾರೆ ಹಂಗೆ ಮಾಡಬಾರ್ದು, ನಮ್ಮ ಮಠ ಅನ್ನೋ ಮನೋಭಾವ ಇದೆಯಲ್ಲ, ಸೊ ಹಂಗಾಗಿ ಯಾರು ಆ ರೀತಿ ಗಲೀಜೆಲ್ಲ ಮಾಡಲ್ಲ. ಕೆರೆ ನೋಡೋಣ, ನಾಳೆ ತೆಪ್ಪೋತ್ಸವಕ್ಕೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ.
ಹಾಂ
ನೀವಿಲ್ಲಿ ನೋಡ್ತಾ ಇದ್ದಾರೆ, ಇದು ಮಠದಲ್ಲಿರ್ತಕ್ಕಂಥ ಒಂದು ಕಲ್ಯಾಣ ಕೆರೆ ಅಂತ ಕರಿತೇವೆ.
ಹ್ಞೂ
ಸೊ ಇಲ್ಲಿ ಸ್ವಾಮೀಜಿ ರುದ್ರಮುನಿ ಸ್ವಾಮಿಗಳ ಅಂತೇಳಿ ಈ ತೆಪ್ಪೋತ್ಸವ ಈಗ ನಾಳೆ ತೆಪ್ಪೋತ್ಸವ ನಡೀತಾ ಇದೆ.
ಓಕೆ, ಇದೇ ತೆಪ್ಪೋತ್ಸವ ಇದು. ಹಾಂ
ಸೊ ನಾವೇನ್ ಗದ್ದಿಗೆ ದರ್ಶನ ತಗೊಂಬಂದ್ವಲ್ಲ, ಹನ್ನೊಂದನೇ ಸ್ವಾಮಿಗಳು ಅವ್ರದ್ದೇ ಮೂರ್ತಿಯನ್ನಿಟ್ಟು ಸೊ ಇಲ್ಲಿ ತೆಪ್ಪೋತ್ಸವ ನಡೆಸ್ತಾರೆ.
ಹಾಂ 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 ಎಷ್ಟೊತ್ತು ನಡೆಯುತ್ತೆ?
ಆ ಸರಿ ಸುಮಾರು ಏಳು ಏಳುವರೆ ಸುಮಾರು ನಡೆಯುತ್ತೆ ಅದು. ಸೊ ಅದು ಈ ಕಡೆಯಿಂದ ಎಲ್ಲ ಸರೌಂಡಿಂಗ್ ಇದು ಮಾಡಿಬಿಟ್ಟು ಸೊ ಅದನ್ನ ತೆಪ್ಪೋತ್ಸವ ಮಾಡ್ತಾರೆ.
ಹಾಂ
ಅಲ್ಲಿ ಒಂದು ಚಿಕ್ಕದಾಗಿ ಫಂಕ್ಷನ್ ರೀತಿ ಆಗುತ್ತೆ, ಒಂದು ಭಕ್ತಾದಿಗಳು ಕೂತ್ಕೊಂಡು ತೆಪ್ಪೋತ್ಸವ ನೋಡಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಕಾರ್ಯ ನಡೀತಾ ಇದೆ. ಸೊ ಇಲ್ಲಿ ಇದೇ ವೇದಿಕೆ ಮೇಲೆ ಗಂಗಾ ಆರತಿ ನಡೆಯುತ್ತೆ. ಸೊ ತೆಪ್ಪೋತ್ಸವ ಆದ್ಮೇಲೆ ಗಂಗಾ ಆರತಿಯನ್ನು ಮಾಡ್ತಾರೆ.
ಹಾಂ ಗಂಗಾ
ಅದ್ ನೋಡಿ ಎಲ್ಲ ಇದಾಗ್ತದೆ.
ಗಂಗಾರತಿ ಕೂಡ ತೆಪ್ಪೋತ್ಸವ ಟೈಮಲ್ಲೇ ಇಲ್ಲ.
ಹಾ, ಗಂಗಾರತಿ ತೆಪ್ಪೋತ್ಸವ ಟೈಮಲ್ಲಿ ಇದೆ ಗಂಗಾರತಿ ಕೂಡ.
ಇದು ಯಾರ್ದು ಗದ್ದಿಗೆ ಇಲ್ಲಿ?
ಇದು ರುದ್ರಮುನಿ ಸ್ವಾಮಿಗಳು ಅಂತೇಳಿ ಇವರು ಮಠದ ಪರಂಪರೆಯಲ್ಲಿ ಇದು ಬರ್ತಾರೆ.
ಹಾಂ
ನೋಡು, ಕೆರೆ ವಿಶಾಲವಾಗಿದೆ.
ಹಾಂ ತುಂಬ ಇಲ್ಲಿ ಸುತ್ತಮುತ್ತಲಿಗೆ ಇದು ಮಠ ತುಂಬಾ ಭಕ್ತಿ.
ಹೌದು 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 ಹೌದು. ಕೊಪ್ಪಳ ಕೊಪ್ಪಳ ಅಂತ ಫೇಮಸ್, ಕೊಪ್ಪಳದಲ್ಲಿ ಒಂದು ಫೇಮಸ್ ಪ್ಲೇಸ್ ಬಂದ್ರೆ ಗವಿಮಠ. ಗವಿಮಠ ಅಂತ ಕೊಪ್ಪಳ ಈ ರೀತಿಯೇ ಫೇಮಸ್ ಆಗಿರ್ತಕ್ಕಂಥದ್ದು ಇದು.
ಇಲ್ಲಿ ಜಾತಿ ಭೇದ ಎಲ್ಲರೂ ಬರ್ತಾರೆ.
ಯಾವುದು ಇಲ್ಲ ಸರ್, ಮಠಕ್ಕೆ ಯಾರು ಬೇಕಾದ್ರೂ ಬರ್ಬೋದು, ಪ್ರಸಾದ ಮಾಡ್ಬೋದು, ಸೇವೆ ಮಾಡ್ಬೋದು, ಅವ್ರಿಗೆ ಏನೇನಾಗುತ್ತೆ ಅದು ಅನ್ಸಿದ್ದೆಲ್ಲ ಇದು ಮಾಡ್ಕೋಬೋದು. ತಾವು ರೀಸೆಂಟಾಗಿ ನೋಡಿದ್ರು, ಒಬ್ರು ಲೇಡಿ ಮುಸ್ಲಿಮ್ಸ್ ಲೇಡಿ ಬಂದು ಅಲ್ಲಿ ಧ್ಯಾನಕ್ಕೆ ಕೂತಿದ್ರು, ಅವ್ರಿಗೆ ಒಂದು ಸಮಾಧಾನ ಇದೆ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಹಂಗೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಮನಸ್ಸು ಮನಃಶಾಂತಿ ಇರುತ್ತಲ್ವ.
ಹ್ಮ್
ಸೊ ಆಲ್ಮೋಸ್ಟ್ ಎಲ್ಲ ಶಾಂತಿ ಇರುತ್ತೆ ಅಂತಾನೆ ಬರ್ತಾರೆ ಮಠಕ್ಕೆ. ಸೊ ಒಂದ್ ಸ್ವಲ್ಪ ಹೊತ್ತೆಲ್ಲ ಕೂತ್ಬಿಟ್ಟು ಅದನ್ನ ಏನಾದ್ರು ಕೇಳಿ, ಸೊ ಪ್ರಸಾದ ಎಲ್ಲ ತಗೊಂಡು, ಸೊ ತಮ್ಗೆ ತಮ್ಮ ಕೈಲಾದಂತಹ ಕಾಣಿಕೆಗಳನ್ನು ಸಲ್ಲಿಸಿ ರಿಟರ್ನ್ ಆಗ್ತಾರೆ.
ನೀವು ಗಮನಿಸಿರೋ ಪ್ರಕಾರ
ಸ್ವಾಮೀಜಿಗಳು ಬಂದು ಹೇಳಿದ ಸ್ವಚ್ಛತೆಗೆ ಪ್ರಾಮುಖ್ಯತೆ, ಎಜುಕೇಶನ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. ಸೊ ಈಗ ಏನು ಹಾಸ್ಟೆಲ್ಗಳಾಯ್ತು, ಹಾಸ್ಟೆಲ್ಗಳೆಲ್ಲ ವ್ಯವಸ್ಥೆ ಆಗಿದೆ. ಸೊ ಸ್ಕೂಲು ಅಲ್ಲೇ ಕನ್ ಸ್ಕೂಲು ಅಲ್ಲೇ ಇದೆ. ಸೊ ಕಾಟಳ್ಳಿ ಅಂತೇಳಿ ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಎಜುಕೇಶನ್, ಆರೋಗ್ಯ,
ಹೌದು ಹೌದು ಹೌದು. ಅನ್ನ ಅಕ್ಷರ ಅನ್ನ ಅಕ್ಷರ ಆಶ್ರಯ, ಈ ಮೂರು ಅನ್ನ ಅಕ್ಷರ ಆಶ್ರಯ ಅಂತಾನೆ ಅವರು ಕಾನ್ಸೆಪ್ಟ್.
ಪ್ರಸಾದ.
ಮಕ್ಕಳಿಗೆಲ್ಲ ಅನ್ನದ ವ್ಯವಸ್ಥೆ ಆಗ್ಬೇಕು, ಆಶ್ರಯನೂ ಆಗ್ಬೇಕು, ಆಶ್ರಯ ಹಾಸ್ಟೆಲ್ ವ್ಯವಸ್ಥೆ ಅಂಡ್ ಎಜುಕೇಶನ್, ಈ ಮೂರಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಮಕ್ಕಳು ಎಲ್ಲರೂ ಓದ್ಲಿ, ಮುಂದೆ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಬರ್ಲಿ. ಬಡವ್ರ ಮಕ್ಕಳೆಲ್ಲ ಬಡವ್ರ ಮಕ್ಕಳಾಗಿ ಅಲ್ಲೇ ಇದಾಗೋದ್ ಬೇಡ. ನಮ್ ಫಸ್ಟ್ ಬೇಸಿಕ್ ಎಜುಕೇಶನ್ ಇದೆ ನಮ್ಮಿಂದ ಪ್ರೊವೈಡ್ ಮಾಡೋಣ, ಅದ್ರ ಮೇಲೆ ಓದೋ ಇಚ್ಛೆ ಇದ್ದವರೆಲ್ಲ ಪ್ರೊಸೀಡ್ ಆಗ್ಲಿ, ಅವ್ರು ಕಂಟಿನ್ಯೂ ಆಗ್ ಆಗ್ಲಿ ಅನ್ನೋದು ಒಂದು ಇಚ್ಛೆ. ಎಲ್ಲ ಒಂದು ಉನ್ನತ ಸ್ಥಾನಕ್ಕೆ ಬರ್ಲಿ ಅನ್ನೋದು ಮೇನ್ ಕಾನ್ಸೆಪ್ಟ್. ಅದರೊಂದು ಪ್ರಮುಖ ಕಾನ್ಸೆಪ್ಟ್ ಅದು ಅನ್ನ ಅಕ್ಷರ ಆಶ್ರಯ, ಇದು ಮೂರಾಗಿರುತ್ತೆ.
ಹ್ಮ್ ಹ್ಮ್
ಕಂಪ್ಲೀಟ್ ಆಗಿ ನನಗೂ ಆಯ್ತು.
ಭಕ್ತಾದಿಗಳಿಗೆ, ಆಲ್ ಓವರ್ ವೀಕ್ಷಕರಿಗೆ ಗವಿಮಠದ ಬಗ್ಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಹಾಂ, ಒಮ್ಮೆ ಬನ್ನಿ, ವಿಸಿಟ್ ಮಾಡಿ ನೋಡಿ, ಒಂದ್ಸರಿ ಬಂದು ಗೊತ್ತಾಗುತ್ತೆ ತಮ್ಗೆ ಯಾವ ರೀತಿ ಇದೆ. ಅಜ್ಜರ ದರ್ಶನ ಆಯ್ತು, ಮಠದ ದರ್ಶನ ಆಯ್ತು, ಒಮ್ಮೆ ಬಂದು ನೋಡ್ಕೊಂಡು ಹೋಗಿ. ಆದ್ರೆ ಜಾತ್ರೆಗೆ ಬನ್ನಿ, ಜನವರಿ ಫಿಫ್ತ್ ಇದೆ, Jan fifth two thousand twenty six ಇದೇ ವರ್ಷ ಜಾತ್ರೆ ನಡೀತಾ ಇದೆ. ಸೊ ಒಮ್ಮೆ ಬಂದು ನೋಡಿ, ಬಂದು ಜಾತ್ರಾ ವೀಕ್ಷಣೆ.
ಮಠದ ಬಗ್ಗೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದೀರಾ, thank you ಅದಕ್ಕೆ.
ಹಾಂ ಸರ್, ಧನ್ಯ ನಿಮಗೂ ಧನ್ಯವಾದಗಳು ಸರ್.
ತಮ್ಮ ಹೆಸರು?
ವಿನಯ್ ಅಂತ ಹೇಳಿ. ಸೊ ಇಲ್ಲೇ ಕಾರ್ಯಾಲಯ ಇದೆ, ಆ ಕಾರ್ಯಾಲಯದಲ್ಲಿ ವರ್ಕ್ ಮಾಡ್ತೇನೆ. Thank you. ತಾವು ಮಠಕ್ಕೆ ಬಂದಿದ್ದೀರಿ, ತಮಗೂ ಧನ್ಯವಾದಗಳು.
Thank you, thank you, thank.